ಸಂಗೀತ ಮಾಸ್ತರ್ ಹುಟ್ರಿ, ಸಂಗೀತ ವಾದ್ಯಗಳು ಹುಟ್ರಿ ನೀವು.
ಪೂರ ಉತ್ತರ ಕರ್ನಾಟಕದ ಸಂಗೀತಗಾರಿಗೆ ತಿಳ್ಕೊ ಮಗನ.
ಹಂಗಾದ್ರ ಒಂದು ಹಾಡು ಹಾಡ್ತೇನ್ರಿ, ಕರೆಕ್ಟ್ ಬಾಯಿಲೇ ಬಾರಿಸ್ರಿ ಮತ್ತೆ.
ಹಾ.
ಬಾಯಿಲಿ ಬಿಟ್ಟು ಮತ್ತೆ ಎಲ್ರಿ ಬಾರಿಸಿರಿ ಮತ್ತೆ.
ಏನೂ ಇಲ್ಲ, ಬಟ್ಟ ಕೇಳ.
ಹಾಡ್ರಿ.
ಹಾ.
ಮಲ್ಲಿಗೆ ಹೂವಂತ ಮನದಾಕಿ ಬಂದಾಳೋ ಮನಸ ಸೆಳೆದ ಹುಡುಗಿ, ಮೆಲ್ಲಗ ಮೆಲ್ಲಗ ಮಾತಾಡಿ ಸೇರ್ಯಾಳೋ ನನ್ನ ಹೃದಯ ಗುಡಿಗಿ. ಏನ್ ಮೈಯ ಮಾಟ ಬಳು ಕಾಡತೈತಿ ಸೊಂಟ, ವಾರಿಗಣ್ಣ ನೋಟ ತೋಲ್ ಮಿಂಚಿನಂಗ ತೇಟ, ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ.
ಏನ್ ತಿಂಡಿ ಐತಿ ಕೇಳ ಮಗನ.
ಹಿಂಗ್ಯಾಂಗ್ರಿ ಸಾಹೇಬ್ರ, ಎಷ್ಟು ಚಂದ ಹಾಡ್ತೀರಿ.
ಅವ್ರು ಬರುತನ ಹಿಂಗ ಗುಮ್ಮುದು.
ಅಲ್ ಈಗೇನು ಕುಬಸ ಮಣ್ಣು ಏನು ಪಂಚನ ಮಣ್ಣು ಒಂದು.
ಯಾಕೆ ಬಾಬಾ, ಏನಾಯ್ತು?
ಸತ್ತನ್ಲ ಮತ್ತವ.
ಏ ಏತಿ ಬಾಬಾ, ಏತಿ.
ಏಕೆ?
ಏತಿ ಏತಿ ಬಾಬಾ.
ಎಲ್ಲಿ ಹೇತಾನ?
ಜೀವ ಏತಿ ಬಾಬಾ.
ಜೀವ ಏಕೆ? ಮತ್ ಇವ ಅವನು ಹಿಂಗ್ಯಾಕ್ ಜಟಕ ಬಂದ್ರತೆ ಮಾಡ್ಲಾಕತ್ತಾನವ, ಹಿಂಗ್ಯಾಂಗ ಏನಿವ?
ಎಂದೂ ಆಗಿತ್ಲು ಬಾಬಾ ಇದು.
ಮತ್ತ ಮಂಗ್ಯನ ಮಗ ಪೈಲ್ವಾನ ಇವ.
ಪೇಲ್ವಾನ್ ಆಯ್ತು ಓ ಬಾಬಾ.
ಯಪ್ಪ ನಿಮ್ಮ ಬೀಗರು ಇವ್ರ ಅಟ್ಟದ್ರ ಮತ್ತೆ ಯಾರು ಬರೋದ್ರ?
ಏ ಇನ್ನ ಬಹಳ ಮಂದಿ ಬರೋರದ್ರ ಬಾಬಾ ನಮ್ದು.
ಯಾರು ಬರೋದ್ರ ಬಾಬಾ?
ನಮ್ದಿನ ಮೇವಣ್ಯ ಬರೋದೈತಿ, ಮೇವಣಿ ಬರೋದೈತಿ.
ಹ್ಮ್, ಎಲ್ದಾರ ಬಂದ್ರನ?
ಅವ್ರು.
ಇವ್ರು ಯಾರು ಇವ್ರು?
ಇದು ನಮ್ದು ಮೇವಣ್ಯ.
ಮೇವಣಿಯ?
ಹಾಯ್ದು ಬಾಬಾ.
ಅವನು ಇದ್ರಾಗ ನ್ಯಾವಣಿಗೆಲ್ಲ ಮೇವಣಿಯ ಇವ. ಹೋಲ್ಬಿಡಿ, ಇವ್ರು ಏನ್ ಮಾಡ್ತಾರ ಕೆಲಸ ಇವ್ರು?
ಇವ್ರು ಬಾಬಾ, ಇವ್ರದ್ದು ಕೊಲ್ಲಾಪುರದಾಗ ಮೊಟ್ಟ ಮೊಟ್ಟ ಫ್ಯಾಕ್ಟ್ರಿ ಅವ ಬಾಬಾ.
ಹಾ, ಎದುರು ಕಟ್ಟ ಮಾಡುವ.
ಹಾ, ಕಟ್ಟ ಮಾಡೋ ಫ್ಯಾಕ್ಟ್ರಿ ಬಂದ ಈಗ.
ಹಾ, ಮಳ ಗೊತ್ತಿಲ್ಲ ನಿನಗ?
ಇಲ್ಲೋ ಬಾಬಾ.
ದಾಡಿ ಪಾಡಿ ಕೂದ್ ಕೂದ್ಲೇನ್ ಬಿಟ್ಟಿರ್ತಾರಲ್ಲ ಅಂತಾರ ಒಂದ್ 10-15 ಮಂದಿನ ಗೋಳೆ ಮಾಡೋದು.
ಹಾ ಹಾ
ಗೋಳೆ ಮಾಡಿ ಒಯ್ದ ಮಿಷನ್ ಒಗದು ಬಿಡೋದು. ಅದ ಗಡ್ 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 ತೆಗೆದು ಹೊರಗೆ ಹೋಗಿತ್ತತ್ರಿ.
ಹಾ.
ಕೂದಲ ಮೀಸಿ ದಾಡಿ ಕೂದಲನ್ನು ವಂಶನ ಉಳಿಯಂಗಿಲ್ಲ. ಹೊಳ್ಳಿ ಮತ್ತೆ ದಾಡಿ ಕಟ್ಟಿಗೆ ಮಾಡ್ಸೋದಂದ್ರ ಕೂದಲು ಸಹಿತ ಬಂದಿರಂಗಿಲ್ಲ. ಅಂತವ್ದು ದೋತ್ ಮಾಡಿದ್ನಣ್ಣ.
ಏ ಅಂತಾವ ಅಲ್ಲ ಬಾಬಾ, ಮೊಟ್ಟ ಮೊಟ್ಟ ಫ್ಯಾಕ್ಟ್ರಿ ಬಾಬಾ.
ಮತ್ತ ಎದುರುದಾವು ಕೇಳು.
ಎದುರು ಬಾಬಾ.
ಲೋಕುಂಡಿ ಲೋಕುಂಡಿ ಅಂತ ಹೇಳ್ರಿ.
ಓ ಲೋಕುಂಡಿ ಲೋಕುಂಡಿ ಲೋಕುಂಡಿ, ಇವ್ರ ಐ ಕರಿಕುಂಡಿ. ಭಾಳ ಕೆಟ್ಟ ಅಡವತ್ತದಪ್ಪ ಫ್ಯಾಕ್ಟ್ರಿ. ಮತ್ತ ಇವ್ರ ಹೆಂಗ ಏಪ ಇಲ್ಲಿ ನೋಡೇ ಇಲ್ಲ ನಾನು.
ಏ ಕಶ, ಯಾನ್ ಮಾಡಕತ್ತಿದ್ಯೋ?
ಈಚೆ ಬಾ. ನಿಮ್ ಮೇವ್ನಿ ಅಲ್ಲೇ ಇವ್ರನ?
ಹೌದು.
ಇವರು ಹೆಣ್ಮಕ್ಳು ಇವ್ರ?
ಮತ್ತ ನಿನ್ಗೆ ಹೆಂಗ್ ಕಾಣಿಸ್ತಾರ?
ನನ್ನ ಕಣ್ಣಿಗೆ ಬ್ಯಾರೆ ಕಾಣಕತ್ತಾರೋ. ಈಗ ದಿನ ಮದುವಿಲ್ಲ.
ಇನ್ನ ಇಲ್ಲೋ ಬಾಬಾ.
ಆದ್ರ ಒಂದು ನಾಲ್ಕು ಹಡ್ದಾರಗತ್ಲೆ ಕಾಣಕತ್ತಾಳ.
ಏ, ಯಾನ್ ಮಾತಾಡ್ತೀವೋ ಬಾಬಾ?
ಅಂದ್ರೆ ಭಾಳ ಚಂದ ಅದಾಳ ಅಂತ ಹೇಳಿ. ಹೋಲ್ ಬಿಡ, ಇವ್ರು ಯಾವ ಹೋಗ್ಕಾರ ಹೋಗಲಕ್ಕ ಇದು ಅದ ಬಿಡ. ಮೊದಲ ಕುಬಸ ಮಾಡತ್ತ ಕಳ್ಕೊಂಬತ್ತಿರ ಪಟ್ನ ಹೋಗಿ.
ಆಯ್ತು ಬಾಬಾ. ಪೂರ್ಣಿಮಾ, ಲೌಕರ್ ರಾಧಾಬಾಯಿ ಕರ್ಕೊಂಡು ಬಾಬಾಯಿ.
ಬರ್ರೋ ನಿಮ್ಮವ್ರು ಬರ್ರಿ, ಕುಬಸ ಮಾಡಕತ್ತೀವಿ, ಬರ್ರೋ ನಿಮ್ಮವ್ರು ಬರ್ರಿ. ಒಳಗ್ ಡೆಲಿವರಿ ನಡದ ನೋಡ್ತಾನ ಬರ್ರಿ. ಇದು ರೀ, ನೀವು ಮನುಷ್ಯರನ್ರಿ?
ಪೂರ ನೀವು ಹೆಂಗ್ ತಿಳ್ಕೊಂಡಿರಿ?
ನಾ ಎಲ್ಲಿ ನಾಯಿ ಕ್ರಾಸಿಂಗ್ ಆಗಿರ್ತ ಮಾಡಿದ್ದೆ ನಿಮ್ದು.
ಗಚ್ಚ ಅದ ಆಗೈತೆ ತಿಳ್ಕೊಂಬಿಡು ಮಗನ.
ಇಲ್ಲಿ ಇಲ್ರಿ, ನಿಮ್ ಬಗ್ಗೆ ಭಾಳ ಕೇಳಿಲ್ರಿ ಪೈಲ್ವಾನ್ರ.
ಏನೇನ್ರಿ?
ನಿಮ್ ಮ್ಯಾಲ ಹಲಗನಿ ಮಂದಿ ಭಾಳ ಪ್ರೀತಿ ಐತಲ್ರಿ, ಹಿಂಗ್ಯಾಂಗ?
ಹಲಗನಿ ಮಂದಿ ಪ್ರೀತಿ ಇರುದು ಏನ್ ಮಾಡ್ತತ್ ಮಗನ? ಹಲಗನಿ ಊರಿಗೆ ಹುಟ್ಟೇನೆ ತಿಳ್ಕೊ.
ಹಲಗನಿ ಊರಿಗೆ ಹುಟ್ಟಿರಿ.
ಊರ ಗಚ್ಚ.
ಮತ್ ಇನ್ನೊಂದು ಕೇಳಿನಲ್ರಿ ನಾ.
ಏನಪ್ಪಾ?
ನೀವು ನಿಮ್ಮ ಅಂದ್ರೆ ಈ ಗಂಟಲ್ದಾಗ ಈ ಡೋಲಕ, ತಬಲಾ, ಪ್ಯಾಡ, ಕ್ಯಾಶೋ ಇವೆಲ್ಲ ಒಳಗ ಸಿಕ್ಕವತ್ತ ಕರೇನ?
ಹಾ ಹಾ ಸಿಗುದೇನ್ ಮಾಡ್ತಾವ?
ಹಾ,
ಸಂಗೀತಗಾರಿ ಹುಟ್ಟೇನೆ ತಿಳ್ಕೊ.
ಹೊಲಗನಿ ಊರಿಗೆ ಹುಟ್ಟಿದ್ರೆ, ಪೂರಾ ಸಂಗೀತಗಾರಿ ಹುಟ್ಟಿದ್ರೆ ಇನ್ ಏನು ಉಳಿತೀರಿ ಜಗತ್ನ್ಯಾಗ?
ಏನ್ ಕೇಳ್ತೀರಿ ಕೇಳ್ರಿ. ತಿಂಡಿದ್ರೆ ಒಂದಿಟ್ಟು ಕಟ್ ಪೀಸ್ ಹಾಡಿದ್ರೆ ನಾ ಸಂಗೀತ ಬಾರಿಸ್ತಾನ.
ಬಾಯಿಲಿ ಬರಸ್ತೀರಿ ಹಂಗ ಎಲ್ಲೋ ಇವನು ಹಿಂಗ್ಯಾಂಗ್ರಿ ಸಾಹೇಬ್ರ?
ಹಾಡ ಮಗನ ತಿಂಡಿದ್ರ.
ಆ ಸಂಗೀತ ಮಾಸ್ತರ್ ಹುಟ್ಟಿರಿ, ಸಂಗೀತ ವಾದ್ಯಗಳು ಹುಟ್ಟಿರಿ ನೀವು.
ಪೂರ ಉತ್ತರ ಕರ್ನಾಟಕದ ಸಂಗೀತಗಾರಿಗೆ ತಿಳ್ಕೊ ಮಗನ.
ಹಂಗಾದ್ರ ಒಂದು ಹಾಡ ಹಾಡ್ತೇನ್ರಿ, ಕರೆಕ್ಟ್ ಬಾಯಿಲೇ ಬಾರಿಸ್ರಿ. ಮತ್ತ ಬಾಯಿಲಿ ಬಿಟ್ಟು ಮತ್ತೆ ಎಲ್ರಿ ಬಾರ್ಸಿರಿ ಮತ್ತ ಹಾಡ್ರಿ.
ಹಾ, ಏನೂ ಇಲ್ಲ, ಬಟ್ಟ ಕೇಳ. ಹಾ,
ಮಲ್ಲಿಗೆ ಹೂವಂತ ಮನದಾಕಿ ಬಂದಾಳೋ ಮನಸ ಸೆಳೆದ ಹುಡುಗಿ, ಮೆಲ್ಲಗ ಮೆಲ್ಲಗ ಮಾತಾಡಿ ಸೇರ್ಯಾಳೋ ನನ್ನ ಹೃದಯ ಗುಡಿಗಿ. ಏನ್ ಮೈಯ ಮಾಟ ಬಳುಕಾಡತೈತಿ ಸೊಂಟ, ವಾರಿಗಣ್ಣ ನೋಟ ಗೋಲ್ ಮಿಂಚಿನಂಗ ತೇಟ, ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ. ಆಕಿ ಮಾರಿ ನೋಡಿದರ ಜಾರಿ ಜಾರಿ ಬೀಳತ್ತಾವ ಜಾಜಿ ಸಂಪಿಗೆ ಹೂವ.
ಏನ್ ತಿಂಡಿ ಐತಿ ಕೇಳ ಮಗನ.
ಹಿಂಗ್ಯಾಂಗ್ರಿ ಸಾಹೇಬ್ರ, ಎಷ್ಟು ಚಂದ ಹಾಡ್ತೀರಿ.
ಅವ್ರು ಬರುತನ ಹಿಂಗ ಗುಮ್ಮುದು.
ಅಲ್ಲ, ಇಟ್ಟು ಚಂದ ನಿಮ್ಮ ಬಾಯಾಗದು ಹಿಂಗ್ಯಾಂಗ ಸಿಕ್ಕ ಹೊತ್ತ ಅಂದ್ರ ಮತ್ ಕುದುರೆಗೆ ಹುಟ್ಟಿದ್ರಿ, ಹೋತಿಗೆ ಹುಟ್ಟಿರಿ. ಇದು ಹೋತ್ರ ಮತ್ತೆ ಬೇರೆ ಬೀಜ ಇದು. ಹಾ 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 ಇನ್ನು ಜಗತ್ತಿಗೆ ಯಾವ ಪ್ರಾಣಿ ಉಳಿದು?
ಏ ಗಪ್ಪ, ಕುಬಸ ಹೊಂಟೋಗಿ ಬಂದಾರ. ಹಾ, ಬಿಡ್ರಿ, ಮುಂದಿನ ತಗೋರಿ, ಮುಂದಿನ ತಗೋರಿ.
ಏನ್ ಕಾಶ, ನಿಮ್ ಕಡೆ ಹಾಡೋರು ಬಿಡೋರು ಯಾರು ಅದಾರ ಏನಿಲ್ಲ?
ಹಾ, ಯಾರು ನಮ್ಮ ಕಡೆ?
ಹೌದು.
ನಮ್ಮ ಕಡೆ ಎಲ್ಲ ಹಾಡೋರು ಭಾಳ ರಗಡಿದ್ರ ಕರೆ. ಆದ್ರೆ ಏನ್ ಮಾಡುದು, ಈಗ ಓಕಳ್ಯಾಗ ಫುಲ್ ಬಿಜಿ ಅದಾರ ಅವ್ರು. ಹೆಂಗ್ ಮಾಡುದು?
ಹೆಂಗ್ ಮಾಡ್ಲಕ್ಕೆ ಏನಾಯ್ತು ಬಾಬಾ?
ಯಾವ ಹಾಡ್ತಿ? ಹಾ ಹೌದು ಗಪ್, ಅದೇನೋ ಅಪೇಕ್ಷೆ ನಮ್ಮ ಮುಂದೆ ಉಳ್ದತಿ, ನಮ್ಮಪ್ಪ ಹಾಡ್ತಾ ಅಂತ ಕೇಳು. ಹೌದು, ಹಾಡ್ಬೋದು.
ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ. ಅತ್ತ ಸೀತಮ್ಮನ ಮುದ್ದು ಮೊಗದಲ್ಲಿ ಮತ್ತೆ ನಗೆಯ ತಂದೆಯ ಮಹನೀಯ ಮಾರುತಿರಾಯ. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ. ಸೀತಮ್ಮ ಸ್ನಾನ ಮಾಡಿ ಮೂಗುತಿಯ ಹುಡುಕಾಡಿ, ಸೀತಮ್ಮ ಸ್ನಾನ ಮಾಡಿ ಮೂಗುತಿಯ ಹುಡುಕಾಡಿ, ನಿನ್ನ ಕೂಗಿದಳೇನೋ ಹನುಮಂತರಾಯ, ನಿನ್ನ ಕೂಗಿದಳೇನೋ ಹನುಮಂತರಾಯ. ನೀರಲ್ಲಿ ಬಾಲ ಬಿಟ್ಟು ನದಿಯನ್ನೇ ಶೋಧಿಸಿದೆ ಎಂತ ಶ್ರದ್ಧೆಯೋ ಮಹನೀಯ ಹನುಮಂತರಾಯ. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು, ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ.
ಅಮ್ಮ ಸೀತಮ್ಮನು ನಿನ್ನ ಭಕ್ತಿಗೆ ಮೆಚ್ಚಿ, ಅಮ್ಮ ಸೀತಮ್ಮನು ನಿನ್ನ ಭಕ್ತಿಗೆ ಮೆಚ್ಚಿ ಮುತ್ಯತ್ತರಾಯನೆಂದು ಹರಸಿದಳೇನು, ಮುತ್ಯತ್ತರಾಯನೆಂದು ಹರಸಿದಳೇನು. ನಿನ್ನಂತ ದಾಸನನು ಪಡೆದ ಆ ರಾಮನು ಎಂಥ ಭಾಗ್ಯವಂತನಯ್ಯ ಮಾರುತಿರಾಯ. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ. ನಿನ್ನಂತೆ ಭಕ್ತಿ ಇಲ್ಲ, ನಿನ್ನಂತೆ ಶಕ್ತಿ ಇಲ್ಲ, ಏನೂ ಇಲ್ಲದ ಜೀವ ನನ್ನದ ಸ್ವಾಮಿ. ನಿನ್ನಂತೆ ಭಕ್ತಿ ಇಲ್ಲ, ನಿನ್ನಂತೆ ಶಕ್ತಿ ಇಲ್ಲ, ಏನೂ ಇಲ್ಲದ ಜೀವ ನನ್ನದು ತಂದೆ. ನಿನ್ನೇ ನಾ ನಂಬಿ ಬಂದೆ, ನೀನೇ ನನ್ನ ತಾಯಿ ತಂದೆ. ನಿನ್ನೇ ನಾ ನಂಬಿ ಬಂದೆ, ನೀನೇ ನನ್ನ ತಾಯಿ ತಂದೆ. ಕಾಪಾಡುವ ಹೊಣೆಯು ನಿನ್ನದು ತಂದೆ ನಿನ್ನದು. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ. ಅತ್ತಾಸಿ ತಮ್ಮನ ಮುದ್ದು ಮಗದಲ್ಲಿ ಮತ್ತೆ ನಗೆಯ ತಂದೆಯ ಮಹನೀಯ ಮಾರುತಿರಾಯ. ಎತ್ತಲೋ ಮಾಯವಾದ ಮುತ್ತಿನ ಮೂಗುತಿ ನೀನು ಎತ್ತಿ ತಂದೆ ಎಲ್ಲಿಂದ ರಾಯ ಮುತ್ತೆತ್ತರಾಯ ಮುತ್ತೆತ್ತರಾಯ ಮುತ್ತೆತ್ತರಾಯ.
ತಿಂಡಿ ಬೀಜ ಅದು ಅದಕ್ಕೆ ಹಂಗ. ಹೋಗ್ಬಿಡ. ಹೆಂಗ್ ಮಾಡೋದಪ್ಪ, ನಮ್ಮ ಕಡೆ ಫುಲ್ ಎಲ್ಲರೂ ಬಿಜಿ ಇದಾರ. ಮತ್ತೆ ಈಗ ನಾವ ಹಿಂಗಾದ್ರೆ ಇಲ್ಲೇ ಇದೀವ.
ಹೆಂಗ ಮಾಡ್ಲಕ್ಕೆ ಏನೈತಿ ಬಾಬಾ, ನಮಗೂ ಹಾಡಾಕ್ ಬರ್ತೈತಿ ಅಲ್ಲ, ಶುರು ಮಾಡೋಣ ಬರಲ್ಲ.
ಹಾ ಹಾ, ಎದ್ರಲ್ಲಿ ಆಡೋನು ಬಾಯ್ಲಿ.
ಬಾಯ್ಲೆ
ಹಾ, ಚಾಲು ಮಾಡ್ರಿ ಹಂಗಾರ.
ಹೆಚ್ಚು ಕಡೆ ಬಾಯಿ ಮೈಕೆ ಬಾದ.
ಗಟ್ಟಿಗೇಡಿ.
ಗತಿಗೇಡಿ ಅಳಿಯಾಗ ರತಿಯಂತ ಮಗಳು ಕೊಟ್ಟ, ಸೀರಿಗೆ ಗತಿ ಇಲ್ಲ ಕುಂಡಿ ಚಾಣ ಬಂಗಾರದ ಬಿಸುಕಲ್ಲ.
ಸಿರಿಗೆ ಗತಿ ಇಲ್ದ ಕುಂಡಲ್ ಶಾನ ಬಂಗಾರದ ಬಿಸುಕಲ್ಲ.
ಹಸುಗೇಡಿ ಬೀಗನ್ನ ಹಾಸಿಗ್ಯಾಗ ಕರ್ಕೊಂಡ್ರ ಮಿಸ್ಕ್ಯಾಡಿ ಕೌದಿ ಹರಿಯ ತಾನ ಬಂಗಾರದ ಒಳಕಲ್ಲ.
ಮಿಸ್ಕ್ಯಾಡಿ ಕೌದಿ ಹರಿಯ ತಾನ ಬಂಗಾರದ ಬಿಸುಕಲ್ಲ.
ಸಾವುಕಾರ ನಾಂತ ಮಸಲತ್ತ ಮಾಡ್ಯಾನ, ಮಣಿಯಾಗ ಮುಟ್ಟಿಗಿ ದ್ವಾಳ ಇಲ್ಲ ಬಂಗಾರದ ಬಿಸುಕಲ್ಲ.
ಮನಿಯಾಗ ಮುಟ್ಟಿಗಿ ಜ್ವಾಳ ಇಲ್ಲ ಬಂಗಾರದ ಬಿಸುಕಲ್ಲ.
ಬಿದ್ದೋಡಿ ಬೀಗನ್ನ ಮನಿಯಾಗ ಇಟ್ಟುಕೊಂಡ್ರ ಸದ್ದಿಲ್ದ ಸಂದಕ ತೆಗಿಯ ತಾನ ಬಂಗಾರದ ಒಳಕಲ್ಲ.
ಸದ್ದಿಲ್ದ ಸಂದಕ ತೆಗಿಯ ತಾನ ಬಂಗಾರದ ಬಿಸುಕಲ್ಲ. ಏ ಅವ್ನು ಕಿಸ್ಬಾಯ್ ಕೊಡ್ರಿ ಹಿಂಗ ಹಚ್ಚ ನಾಯಿ ಹುಟ್ಟಿದ ಸರಿ ಅವ್ನು ಹಿಂಗ ಆಡ್ತಾರನ ಸರಿ ಹಿಂಗ ನಾ ಹಾಡ್ತೀನ, ನಾ ಹಾಡ್ತೀನಿ ನೋಡ್ರಿ ಈಗ. ಮೂರೊಂಬ ತಿಂಗಳಿಗೆ ಮೂರೇನ ಬೇಡ್ಯಾಳ, ಆಮ್ಲೇಟ ಬೇಡಿ ಅಳತಾಳ ಬಂಗಾರದ ಕಲ್ಲಗಲ್ಲ. ಆರೊಂಬ ತಿಂಗಳಿಗೆ ಆರೇನ ಬೇಡ್ಯಾಳ, ಆಡಿನ ಮಸರ ಬೇಡ್ಯಾಳ ಬಂಗಾರದ ಬೆಲ್ಲುಣಿಗೆ.
ಆಡಿನ ಮಸರ ಬೇಡ್ಯಾಳ ಬಂಗಾರದ.
ಒಂಬತ್ತ ತಿಂಗಳಿಗೆ ಮತ್ತೇನ ಬೇಡ್ಯಾಳ, ಕಂಬಕ್ಕ ತೆಕ್ಕಿ ಬಡದಾಳ ಬಂಗಾರದ ಕೊಳಪೆಟ್ಟಿಗೆ. 10ನೇ ತಿಂಗಳಿಗೆ ಮತ್ತೇನ ಬೇಡ್ಯಾಳ, ಖುಷಿನ ಎತ್ತಿ ಅಡಶಾಳ ಬಂಗಾರದ ಬಿಸುಕಲ್ಲ. ಹಾಡು ಮುಗೀತ್ರು ಬೋಸಡಿಕೆಗಳೇ. ಹಾ ಆಯ್ತು, ಅಂತೂ ಇಂತೂ ಕುಬಸಂತ್ರ ಮುಗ್ದಂಗಾತು. ಬರ್ರಿಪ್ಪ, ನೀವು ಇಬ್ರು ಬಂದ್ಕಿರಿಂದ ಕರೆಕ್ಟ್ ಆಗಿ ನಿನ್ನ ಹೆಂಡತಿ ಹೆಸರು ಅರ್ಥ ಹಾಕಿ ಹೇಳ್ಬೇಕು ನೋಡು.
ಅರ್ಥ ಹಾಕಿ ಹೇಳ್ಬೇಕ?
ಹೌದ್, ಮತ್ತ ಅವ್ರ ಎದಕ್ ಬಂದಾರ ಮತ್ತೆ ಇಲ್ಲಿ ಎಲ್ಲ?
ಅರ್ಥ ಹಾಕಿ ಕೇಳಾಕ ಬಂದಾರ.
ಅರ್ಥ ಹಾಕಿ ಕೇಳಾಕ ಬಂದಾರ ಅವ್ರು.
ಕೇಳ್ರಿ ಹಂಗಾರ.
ಹಾ ಕೇಳ.
ಅಚ್ಚಿ ಕಿಚ್ಚಿಕ ಹೊಳಿ ಕಾಲಾಗ ಪಂಚರ್ ರುಳಿ.
ಹಾ.
ಹೊಳಿ ಇಳಿಲಿಲ್ಲ, ಮಾರಿ ತೊಳಿಲಿಲ್ಲ, ನಮ್ಮಕ್ಕೆ ಅಂತ ನನಗೆ ತಿಳಿಲಿಲ್ಲ. ರಾಧಾ.
ಶಬಾಷ್ ರಾಧಾಬಾಯಿ. ಅವನವನು ಬಸರ ನಾಗರ ಹಾವು ಬಂದಂಗ ಆಕತಿ ಬುಸ್ ಅಂತ ಹೇಳಿ. ಎಟ್ರಾಗೈತವ ಈಗ? ಯಾಟ್ ಹಿಡಿತಾಳ? ಹಂಗ ಹಂಗ ಕಾಣ್ತತಿ. ಅವಿ, ನೀನು ನೋಡಿದ್ರೆ ನಿಮ್ಮ ಗಂಡ ಎಷ್ಟು ಚಂದ ಅರ್ಥ ಹಾಕಿ ಹೆಸರು ಹೇಳಿದ, ಹಂಗ ನೀನು ಫಸ್ಟ್ ಕ್ಲಾಸ್ ಅರ್ಥ ಹಾಕಿ ನಿನ್ನ ಗಂಡನ ಹೆಸರು ಹೇಳವ.
ನನಗ ಕನ್ನಡದಾಗ ಅರ್ಥ ಹೇಳಕ ಬರಂಗಿಲ್ಲ.
ನಿನಗ ಕನ್ನಡಿದಾಗ ಬರ್ಲಿಕ್ಕಂದ್ರ ಹಣಿಗಾಗ್ರ ಹೇಳ. ಅವನು ಮದುವೆಯಾಗ 10 ವರ್ಷ ಆಗ ಬತ್ತು, ಇನ್ನ ಚಂದ ಕನ್ನಡ ಅನ್ನಕ್ ಬರೋದು ನಿನಗ. ಏನಮ್ಮ ನಿಮ್ಮ ಇರ್ಲ ಮರಾಠಾಗ್ರ ಹೇಳ.
ಮರಾಠಿದಾಗ ಹೇಳಿ.
ಮರಾಠಿದಾಗ ಹೇಳ.
वाकडं तिकडं बाबळ.
ಶಬಾಷ್.
उगावाली टेकावर.
ಹೌದು.
गोपीनाथ रावांचे नाव घेते, काशीनाथ मावाचे नाकावर.
ಅವನವನು 100 ಸಲ ಚಪ್ಪಲಿ ಬಿಡಿ ನನ್ನ, ಒಂದು ಸಲ ಮಾಮ ಅಂದ್ರ ಆತ್ಮ ಶಾಂತ ಆಕತಿ. ಇವನು ಏನ್ ಕಂಡಗ್ಲತ್ತನವ, ಕುದುರೆ ಕುದುರೆ ಹುಂಕರ್ಸಿದಂಗ ಆತ್ಲ. ಈಗ ಈ ಬಾಕಿ ಪಾಕಿ ಏನ್ ಹತ್ತಿಲ್ಲ ಹೇಳ್ಬಾದನ ಗಪ್ಪ ಮರ ಎಲ್ಲಿ ಲಾಸ್ಟ್.
ಕಾಶಿನಾಥ್ ಮಾಮ ಒಂದು ಇಂಗ್ಲಿಷ್ದಾಗ ಹಾಡ ಹಾಡ.
ಯಾಕೆ ಯವ್ವ ಬಾಂಕಿ ಇತ್ತವ ನಿನಗೆ?
ಹಾಯ್ದು.
ಇಂಗ್ಲೀಷ್ ಹಾಡ್ಬೇಕಾ? ಈಗ ನಮ್ಮ ರಾಧಾ ಮೇಡಮ್ ಸಂಬಂಧ ಒಂದು ಇಂಗ್ಲೀಷ್ ಹಾಡು ಹಾಡ್ತೇನೆ ರೀ. ದಯವಿಟ್ಟು ಹಾಡು ಮುಗಿದ್ಮೇಲೆ ಯಾರು ಅದ್ರ ಅರ್ಥ ಕೇಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಿಮಗಲ್ಲ ಆ ಹಾಡ ನಾನು ಹಾಡಿನಂದ್ರೆ ಅದ್ರ ಅರ್ಥ ನನಗೆ ಗೊತ್ತಿರಲ್ಲ, ನಿಮಗೆಲ್ಲ ಹೇಳಿ ನಾನು. ರೆಡಿ 1 2 3 4 ಶಾ ಗಾಟಿ ತೂ ತೂ ಪಚಲ ಪಚಲ ಪಾಟ ಶಾ ಬ್ಯಾ wow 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 ಮ್ಯಾವ್ ಶಾ. ಹೌದು ಹೌದು, ಹುಟ್ಟಬಹುದು. ಏನ್ ತಿಂಡಿಲಿ ಹಾಡಿನೋ ಯಪ್ಪ, ಏನ್ ಹಾಡ್ದೋ ಯಪ್ಪ. ಹೌದು ಹೌದು.
ಕಾಶ ಹಾಡದೆ ನೀ ನಮಗೆ ಯಾನೂ ತಿಳಿಲಿಲ್ಲ ಬಾಬಾ ಇದು.
ವಾವ್. ಮತ್ತೆ ಹೆಂಗ್ ಕಳಿಸ್ ಮಗನ ನಿನಗ? ಎಲ್ಲಿ ಹಿಂದ ಆಡ ಕಂದ ಹಾಕ್ಲಕತ್ತ ಮಾಡಿದ್ದೆ ನೀ?
ಹಂಗಿಲ್ಲ ಬಾಬಾ, ಇದು ಏನು ಟಾಸ್ ಪುಸ್ ಏನು ಗೊತ್ತಾಗ್ಲಿಲ್ಲ.
ಹಂಗ ಇಂಗ್ಲೀಷ್ ಹಾಡಂದ್ರ ಹಂಗವು.
ನಮ್ಮ ಭಾಷೆದಾಗ ಹಾಡಲ್ ಬಾಬಾ.
ಈಗೇನ್ ನಿಮ್ಮ ಭಾಷೆ ಹಾಡ್ಬೇಕಾ?
ಆಯ್ಂದ್ ಬಾಬಾ,
ನೀವಂದ್ರೆ ಬೇರೆ, ನಿಮ್ಮ ಹಾಡಂದ್ರೆ ಬೇರೆ.
ಆಯ್ಂದ್ ಬಾಬಾ.
ನಿಮ್ಮ ಹಾಡ ಹಾಡ್ತಾನೆ ಕೇಳ. ಸುಂಬರನ ಮಾಂಡಲಗ ಸುಂಬರನ ಮಾಂಡಲ ಮಾತಿವನಿ ಕಾಳ ಕುಪ್ಪನ ಕೂದಲಗ ಪಾಂಡಲ ಲಿಂಬು ಮಲ ಮಾರಿಲಗ ಲಿಂಬು ಮಲ ಮಾರಿಲ ಲಿಂಬು ಮಲ ಮಾರಿಲಗ ಲಿಂಬು ಮಲ ಮಾರಿಲ. ಏ
ನಿನ್ನ ತಿಂಡಿತ್ತಂದ್ರ ಕನ್ನಡದಾಗ ಹಾಡು ಮಗಣ,
ಏನಾತು?
ಕನ್ನಡದಾಗ ಹಾಡು.
ಕನ್ನಡದಾಗ ಹಾಡ್ಬೇಕಾ?
ಹಾ ಹಾ.
ಹಾಡ್ತಾನೆ ಕೇಳ ಮಗನ. ನೀ ಮೀಟಿದ ಆ ಮೀಟಿದ, ನೀ ಮೀಟಿ ನಾ ಮೀಟಿದ, ನೀ ಮೀಟಿದ ನಾ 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 ಮೀಟಿದ, ನೀ ಮೀಟಿ ನಾ ಮೀಟಿದ.
ಅವ್ ಮೀಟುದರೆ ಏ ಸಲ ಮೀಟಾವ ಪಾಣಿ ಅಲ್ಲ, ನೀ ಮೀಟಿ ನಾ ಮೀಟಿ ಅಂದ್ರೆ ಮತ್ತೆ ಮೀಟುದು ಮೀಟುದು ಮೀಟು ಸಾಕಾಗಿ ಹೋತು.
ಹೊತ್ತು ಹೊಂಡತನ ಮೀಟುದ ಮೀಟುದ ಮೀಟುದ.
ಎಷ್ಟು ಸಲ ರೀ ಮೀಟಿದಿ?
ಅಪ್ಪಿ ನಿನ್ನ ಬಾಯಾಗ ಕಿರ್ಬಳ್ಳಿಟ್ಟು ಅಳ್ಗಾಡ್ಸ್ಲೇನ?
ಇರುವಲ್ಲಕ್ರಿ ಇರುವಲ್ಲಕ್ಕ ಅದು ಏನು ಹಾಕಿರೋಲ್ಲಕ್ಕ ಮೀಟುದ ಭಾಳ ಭಾಳ ಕೆಟ್ಟ.
ಅವನವನು ಅದು ಎಲಿ ತಿಂದಿದೆಲ್ಲ ಸ್ವಚ್ಛ ಒರ್ಸ್ಕೊರೋ ಬೋಸಡಿಕೆ. ಅದಲ್ಲೇ ಹೊತ್ತು ಹೊಡತನ ಮೀಟುದ ಮೀಟುದು ಬ್ಯಾಟ್ರಿ ಸ್ವಿಚ್ ಆಫ್ ಸುಮ್ ಡಬ್ ಬಿದ್ದು ಬಿಡುದು. ಇಟ್ಟ ನೋಡಿ ತೆಗದ ಊಟ ಸಜ್ಜ, ಊಟದ ಏನ ಸಜ್ಜ? ಹೌದಲ್ಲ?